Shiva Shiva ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ದಿವ್ಯ ದೇಗುಲ ದರ್ಶನ. ನಾನು ತೇಜಸ್ವಿನಿ. ಭಕ್ತಿ ಮರದಂತೆ. ನಾವು ಮರಕ್ಕೆ ನೀರು ಹಾಕಿದಾಗ ಅದು ಹೇಗೆ ಫಲ ನೀಡುತ್ತದೆಯೋ ಅದೇ ರೀತಿ ಭಕ್ತಿಗೆ ನಾವು ಪ್ರಾಮುಖ್ಯತೆಯನ್ನು ನೀಡಿದಾಗ ಆಳವಾದ ಚಿಂತನೆಯು ಕ್ಷಣಗಳಲ್ಲಿ ಅರಳುತ್ತದೆ. ಇಂದಿನ ದಿವ್ಯ ದೇಗುಲ ದರ್ಶನದಲ್ಲಿ ನಾವು ಬೆಂಗಳೂರಿನ ಪುರಾತನ ದೇವಾಲಯದಲ್ಲಿ ಒಂದಾದಂತಹ ನಾಲ್ನೂರು ವರ್ಷಗಳಿಗಿಂತಲೂ ಹೆಚ್ಚಿನ ಇತಿಹಾಸ ಇರುವಂತಹ ಆದಿ ಬಸವಣ್ಣ ದೇವಾಲಯದಲ್ಲಿದ್ದೇವೆ. ಬನ್ನಿ, ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗೋಣ. ಪ್ರತಿಯೊಂದು ದೇವಾಲಯದ ಶಿಲೆಯು ಒಂದೊಂದು ಕಥೆಯನ್ನು ಹೇಳುತ್ತದೆ. ಹಾಗೆಯೇ ಶಂಕರಾಪುರದಲ್ಲಿರುವಂತಹ ಶ್ರೀ ಆದಿ ಬಸವಣ್ಣ ದೇವಾಲಯದ ಆದಿ ಬಸವಣ್ಣ ಶಿಲೆಯು ನಾಲ್ನೂರು ವರ್ಷಗಳ ಇತಿಹಾಸವನ್ನ ಹೇಳುತ್ತದೆ. ಹಾಗಾದರೆ ಇಂದಿನ ಸಂಚಿಕೆಯಲ್ಲಿ ಆ ಇತಿಹಾಸವನ್ನ ತಿಳಿಯೋಣ. ದೇವಾಲಯವನ್ನು ಪ್ರವೇಶಿಸಿದ ಕೂಡಲೇ ಬಲಬದಿಗೆ ನಾವು ನವಗ್ರಹಗಳನ್ನು ಕಾಣಬಹುದು. ನವಗ್ರಹಗಳು ಬಹಳ ಪ್ರಭಾವಶಾಲಿ ದೈವಿಕ ಅಂಶಗಳಾಗಿರುವುದರಿಂದ ಅವುಗಳನ್ನು ಪೂಜಿಸುವುದರಿಂದ ನಮಗಾಗುವ ಆಪತ್ತುಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ದೇವಾಲಯದ ಎಡಬದಿಗೆ ನಾವು ಅಷ್ಟಲಕ್ಷ್ಮಿಯರನ್ನು ಕಾಣಬಹುದು. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಸಂಪತ್ತು, ವೈಭವ, ಖ್ಯಾತಿ ನೀಡುವ ದೇವತೆಯಾಗಿ ಪೂಜಿಸಲಾಗುತ್ತದೆ. ಲಕ್ಷ್ಮಿಯ ಅನುಗ್ರಹವಿಲ್ಲದೆ ಜೀವನದಲ್ಲಿ ಸಮೃದ್ಧಿ, ಸಂಪತ್ತು ಇರಲು ಸಾಧ್ಯವೇ ಇಲ್ಲ ಎಂಬ ನಂಬಿಕೆ ಇದೆ. ದೇವಾಲಯದ ಮುಂಭಾಗದಲ್ಲಿ ನಾವು ಸಾಯಿಬಾಬಾ ವಿಗ್ರಹವನ್ನ ಕಾಣಬಹುದು. ಈಗ ದೇವರ ಅಭಿಷೇಕವನ್ನ ಕಣ್ತುಂಬಿಸಿಕೊಳ್ಳೋಣ.
ಹರ ಹರ ನಮಃ ಪಾರ್ವತೀಪತೇ ಹರ ಹರ ಮಹಾದೇವ.
ದೇವರ ಮೇಲಿನ ಭಕ್ತಿಯು ಯಾವಾಗಲೂ ಮಾನವನ ಭಯ ಮತ್ತು ದುರಾಸೆಯನ್ನು ನಾಶಪಡಿಸುತ್ತದೆ. ಅಸುರರು ಶಿವನ ಮಹಾನ್ ಭಕ್ತರಾಗಿದ್ದರು. ಅವರ ಭಕ್ತಿಯು ಸ್ವಯಂ ತ್ಯಾಗವಾಗಿರಲಿಲ್ಲ, ಇದು ಅಧಿಕಾರ ಮತ್ತು ಪ್ರತಿಷ್ಠೆಯ ಆಸೆಯಿಂದ ಹುಟ್ಟಿಕೊಂಡಿದ್ದು. ಆದರೆ ನಿಜವಾದ ಭಕ್ತಿ ಎಂದರೆ ತ್ಯಾಗ.
ಹರ ನಮಃ ಪಾರ್ವತೀಪತಯೇ. ಹರ ನಮಃ ಮೃಡಾನೀಪತಯೇ. ಹರ ನಮಃ ಅಂಬಿಕಾಪತಯೇ. ಬೋಲೋ ಶ್ರೀ ಬಸವೇಶ್ವರ ಮಹಾರಾಜ್ ಕಿ.
ವಿಶೇಷವಾಗಿ ಶ್ರೀ ಆದಿಬಸವಣ್ಣ ದೇವರಿಗೆ ಕಡಲೆಕಾಯಿ ಸಮರ್ಪಣೆ. ಜಾತಕದಲ್ಲಿ ಯಾವುದೇ ದೋಷವಿದ್ದಲ್ಲಿ ಹಾಗೂ ವಿದ್ಯಾಭ್ಯಾಸದ ತೊಂದರೆ ಇದ್ದಲ್ಲಿ ಇಲ್ಲಿಗೆ ಬಂದು ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಹಾಗೂ ಮುಂದೆ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು.
ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ. ನಾನು ಕಾರ್ನಿಕ್ ರೋಡಲ್ಲೇ ಇದ್ದೀವಿ. ನಾವು ನೈನ್ಟೀನ್ ಏಯ್ಟಿ ಒನ್ನಿಂದ ಇಲ್ಲೇ ಇದ್ದೀವಿ. ನಾವು ಬಂದಿರೋದ್ರಿಂದ, ಇಲ್ಲಿ ಬರ್ತಾ ಇರೋದ್ರಿಂದ ಎಷ್ಟೋ ನೆಮ್ಮದಿ ಇದೆ. ನಾವು ಏನಾದರೂ ಅಂದ್ಕೊಂಡಿದ್ರೆ ಅದನ್ನು ಗಣೇಶನ ಇದರಲ್ಲಿ ಡೆಫಿನೆಟ್ಟಾಗಿ it is going to solve your problems.
ನನ್ನ ಹೆಸರು ನಂದೀಶ್ ಅಂತ. ಇದೇ ಬಸವನಗುಡಿನ ಕರ್ಣಿಕ್ ರೋಡಿನ ನಿವಾಸಿ ನಾವುಗಳು. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಇದು ಸುಮಾರು ಒಂದು ನಾನ್ನೂರೈವತ್ತು ಐನೂರು ವರ್ಷದ ಪುರಾತನವಾದಂಥ ದೇವಸ್ಥಾನ. ಇವಾಗ ನೀವು ಏನು ನೋಡ್ತಾ ಇದ್ದೀರಿ, ಇದು ಈ ಥರ ಇರಲಿಲ್ಲ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಫುಲ್ ಪಾಳು ಬಿದ್ದೋಗಿತ್ತು ಎಲ್ಲ. ಒಂದು ಎರಡು ಮೂರು ವರ್ಷ ಇಲ್ಲಿ ದೇವಸ್ಥಾನದಲ್ಲಿ ಯಾವುದೂ ಪೂಜೆಗಳು ನಡೀತಾ ಇರಲಿಲ್ಲ. ಆದರೆ ಅದಾದಮೇಲೆ ಅವ್ರು ಮಂಜುನಾಥ ಶಾಸ್ತ್ರಿಗಳು ಅವರು ಕೈಗೆತ್ಕೊಂಡಾದ್ಮೇಲೆ ನಮ್ಮ ಇಲ್ಲಿನ ಲೋಕಲ್ ಹುಡುಗರುಗಳಾದ ವಿಜಯ್ ಕುಮಾರ್ ಅವರು ಮತ್ತು ಅವ್ರ ಸಂಗಡಿಗರುಗಳು ನಾವೆಲ್ಲ ಸೇರಿ ಮತ್ತೆ ಇದನ್ನು ಜೀರ್ಣೋದ್ಧಾರ ಮಾಡೋದು. ನಮ್ಮ ಚಿತ್ರರಂಗದ ದರ್ಶನ್ ತೂಗುದೀಪ ಅವರು ಇದ್ದಾರಲ್ಲ, ಅವರ ತಮ್ಮ ದಿನಕರ್ ತೂಗುದೀಪ ಅನ್ನೋರು, ಅವರು ಈ ದೇವಸ್ಥಾನಕ್ಕೆ ಟೈಲ್ಸು ಇದೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಒಂದು ಆ್ಯಕ್ಚುಲಿ ಬಂದು ತುಂಬ ಪವರ್ ಇದೆ ಸರ್, ಈ ದೇವರಿಗೆ ಬಂದು ತುಂಬ ಪವರ್ ಇದೆ.
ನಾನು ಮದುವೆಯಾಗಿ ಬಂದು ಅರವತ್ತು ವರ್ಷ ಆಯ್ತು ಇಲ್ಲಿಗೆ. ಏನು ಅಂದರೆ ಈ ದೇವಸ್ಥಾನಕ್ಕೆ ಆವಾಗ ಬಂದವಾಗ ಹೇಳಿದರು, ಹಿಂದೆ ಇವ್ರಿಗಿನ್ನ ಮೊದಲಿದ್ದ ಪುರೋಹಿತರು ಹೇಳಿದರು. ಅವ್ರು ತುಂಬ ವಯಸ್ಸು, ಅವ್ರು ಇದ್ದಾರಾ ಇಲ್ವೋ ಗೊತ್ತಿಲ್ಲ ನನಗೆ. ಇದು ಏನು ಅಂದರೆ ಆದಿ ಬಸವಣ್ಣ ಅಂದರೆ ಬಸವಣ್ಣ ಇದೆಯಲ್ಲ, ಅದು ವಿಶ್ವೇಶ್ವರಪುರದಲ್ಲಿ ಕೆರೆ ಇತ್ತಂತೆ. ಆ ಕೆರೆಯಲ್ಲಿ ಇತ್ತಂತೆ ಈ ಬಸವಣ್ಣ.
ಅದು ಆಮೇಲೆ ಯಾರೋ ನೋಡಿಬಿಟ್ಟು ತೆಗೆದು ಇಲ್ಲಿ ತಂದು ಸ್ಥಾಪನೆ ಮಾಡಿದ್ರಂತೆ. ಅದಕ್ಕೋಸ್ಕರ ಇದು ಆದಿ ಬಸವಣ್ಣ ಅಂತ. ಈ ಬಸವಣ್ಣ ನೋಡಿ ನೈಸಿಲ್ಲ, ಸ್ವಲ್ಪ ತರ್ತರಿ ಇದೆ ಇದು. ನನಗೆ ಒಂದು ಐವತ್ತು ವರ್ಷದ ಹಿಂದೆ ಯಾರೋ ಹೇಳಿದರು. ನಾನು ಆವಾಗ ಒಂದೆರಡು ಸರ್ತಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ದೆ. ನಮ್ಮ ಮಕ್ಕಳೆಲ್ಲ ಓದಿ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಅಮೇರಿಕದಲ್ಲಿದ್ದಾರೆ, ಎಲ್ಲ ಚೆನ್ನಾಗಾಗಿದ್ದಾರೆ. ಇದು ಪುರಾತನ ಕಾಲದ ಬಸವಣ್ಣ ಅಂತಿದು. ಹೊಳೆ ಒಳಗೆ ಸಿಕ್ಕಿದಂತೆ, ಕೆರೆ ಒಳಗಡೆ. ಆಯಿತಾ?
ಸಾಧಾರಣ ಒಂದು ಐವತ್ತು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಹಾಂ, ಐವತ್ತು ವರ್ಷದ ಹಿಂದಿಂದ ಬರ್ತೀನಿ ಅವಾಗವಾಗ.
ಈ ಆದಿ ಬಸವಣ್ಣ ದೇವಾಲಯದ ಇತಿಹಾಸವನ್ನ ಇಲ್ಲಿನ ಅರ್ಚಕರು ಆಗಿರುವಂತಹ ಕಶ್ಯಪ್ ಶರ್ಮಾ ಅವರು ವಿಸ್ತಾರವಾಗಿ ತಿಳಿಸಿಕೊಡಲಿದ್ದಾರೆ.
ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ಆದಿಬಸವಣ್ಣ ದೇವಾಲಯ ತುಂಬ ಪುರಾತನವಾಗಿರುವಂತಹ ದೇವಾಲಯಗಳಲ್ಲಿ ಒಂದಾಗಿದೆ. ಸುಮಾರು ನಾನೂರು ವರ್ಷ ಇತಿಹಾಸ ಇರುವಂತಹ ಈ ದೇವಸ್ಥಾನ ನಮ್ಮ ಶಂಕರಪುರದಲ್ಲಿ ಕರ್ಣಿಕರ ರಸ್ತೆಯಲ್ಲಿ ಇರುವಂತಹ ಈ ದೇವಸ್ಥಾನ ಸುಮಾರು ನಾನೂರು ವರ್ಷಗಳಿಂದಲೂ ಸಹ ಈ ದೇವಸ್ಥಾನದ ಒಂದು ಇತಿಹಾಸ ಹಾಗೂ ಇಲ್ಲಿ ಪ್ರತಿಷ್ಠಾಪನೆಯಾಗಿರುವಂತಹ ಈ ಬಸವಣ್ಣ ಸುಮಾರು ಚೋಳರ ಕಾಲದಿಂದ ಬಂದಿದೆ ಎನ್ನುವಂತಹ ಒಂದು ಇತಿಹಾಸ ಇದಕ್ಕೆ ಇದೆ. ಈ ಎಲ್ಲ ಪ್ರಾಂಗಣವೂ ಕೂಡ ಹಿಂದೆ ಒಂದು ದೇವಾಲಯವಾಗಿತ್ತು. ಕಾಲಾನಂತರದಲ್ಲಿ ಈ ಒಂದು ಕಲ್ಲಿನ ಮಂಟಪಗಳು ನಮಗೇನು ಕಾಣಿಸ್ತಾ ಇದೆ, ಈ ಮಂಟಪದಲ್ಲಿ ಕೇವಲ ನಮ್ಮ ಬಸವಣ್ಣ ಹಾಗೂ ಈ ದೇವಾಲಯದ ಈಶಾನ್ಯ ಭಾಗಕ್ಕೆ ಅಲ್ಲಿ ಒಂದು ಆಲದ ಮರ ಇತ್ತು ಹಾಗೂ ಈ ಮೂಲೆಯಲ್ಲಿ ಒಂದು ಬಾವಿ. ಈ ರೀತಿಯಾಗಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಸುಮಾರು ವರ್ಷಗಳ ಕಾಲ ಎಲ್ಲ ಭಕ್ತರು ಸಹ ಬಂದು ತಾವು ಇಲ್ಲಿ ಬಸವಣ್ಣನ ಹತ್ರ ಪ್ರಾರ್ಥನೆಯನ್ನು ಮಾಡಿ, ಈ ಹಿಂದೆ ಇನ್ನೂರಿಂದ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿ ಸುತ್ತಮುತ್ತ ಎಲ್ಲ ರೈತರಾಗಿದ್ದರು. ತಾವುಗಳು ಕಡಲೆಕಾಯನ್ನು ಬೆಳೀತಾ ಇದ್ದರು. ಆ ಕಡಲೆಕಾಯನ್ನು ಬೆಳೆದು ಈ ಒಂದು ಕಾಲದಲ್ಲಿ ನಮಗೆ ಈ ಸಂದರ್ಭವಾದ್ರಿಂದ ಈ ಕಾಲದಲ್ಲಿ ಮೊದಲು ಕಡಲೆಕಾಯನ್ನು ತಗೊಂಬಂದು ಬಸವಣ್ಣನಿಗೆ ಅರ್ಪಣೆ ಮಾಡಿ ಆನಂತರ ವ್ಯಾಪಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ರು. ಅದಕ್ಕೋಸ್ಕರವೇ ಈ ಬಸವಣ್ಣನಿಗೆ ಆದಿ ಬಸವಣ್ಣ ಎಂಬುದಾಗಿ ಹೆಸರು ಬಂದಿರುವಂತಹದ್ದು. ಆದಿ ಅಂದರೆ ತುಂಬ ಹಳೆಯದು ಅಂತ. ಈಗಿರುವಂತಹ ಬಸವನಗುಡಿಯಲ್ಲಿರ್ತಕ್ಕಂತಹ ಬಸವಣ್ಣನಿಗೂ ಹಳೇದಾದ್ರಿಂದ ಇದಕ್ಕೆ ಆದಿ ಬಸವಣ್ಣ ಎಂಬುದಾಗಿ ಕರೀತಾ ಇದ್ರು. ಇಲ್ಲಿ ಬಸವಣ್ಣನ ವಿಶೇಷತೆ ಏನು ಅಂದರೆ, ಸಾಮಾನ್ಯ ಏಕಶಿಲೆಯಿಂದ, ಒಂದು ಶಿಲೆಯಿಂದ ಮಾಡಲ್ಪಟ್ಟಿದೆ.
ಹಾಗೆ ಅಲ್ಲಿ ನಾವು ಇವಾಗ ಅಲಂಕಾರ ಮಾಡಿರೋದ್ರಿಂದ ಕಾಣಿಸ್ತಾ ಇಲ್ಲ, ಆದರೆ ಇದಕ್ಕೆ ಪ್ರತಿಯೊಂದು ಶಿಲ್ಪಿಕಲಾ ಯಾವ ರೀತಿ ಅವನು ಮಾಡಿದ್ದಾನೆ ಅಂದರೆ, ಈ ಶಿಲೆಯನ್ನು ಕೆತ್ತಬೇಕಾದ್ರೆ ಪ್ರತಿಯೊಂದು ಅಂಗಾಂಗಗಳಾಗಿರುವಂತಹದ್ದಾಗಿರ್ಬೋದು, ಹಿಂದೆಗಡೆ ಬಾಲವಾಗಿರ್ಬೋದು, ಬಸವಣ್ಣನ ಮೇಲೆ ಹಾಕುವಂತಹ ಬಟ್ಟೆ ಆಗಿರ್ಬೋದು, ಆ ಎಲ್ಲವೂ ಕೂಡ ಅತ್ಯಂತ ಸುಂದರವಾಗಿ ಈ ಶಿಲೆಯಲ್ಲಿ ಅವನು ಕೆತ್ತಿರ್ತಾನೆ. ಮತ್ತೆ ಮತ್ತು ವಿಶೇಷ ಏನು ಅಂದರೆ, ಈ ಬಸವಣ್ಣನ ಎರಡು ಕೊಂಬುಗಳ ಮಧ್ಯೆ ಒಂದು ಶಿವಲಿಂಗ ಇರುತ್ತೆ. ಮತ್ತೆ ಇಲ್ಲಿ ಬಸವಣ್ಣ ಈಗಲೂ ಕೂಡ ಬಸವನ ಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ಪ್ರಾರಂಭ ಆಗೋಕ್ಕೂ ಮುಂಚೆ ಕೆಲವೊಂದಷ್ಟು ಎಲ್ಲ ಬೆಳೆ ಬೆಳೆದಿರ್ತಕ್ಕಂತಹ ರೈತರು ತಮ್ಮ ಬೆಳೆಯನ್ನು, ಅಂದರೆ ಕಡಲೆಕಾಯಿಯನ್ನು ತಗೊಂಬಂದು ಮೊದಲು ಈ ಬಸವಣ್ಣನಿಗೆ ಸಮರ್ಪಣೆ ಮಾಡಿ ಆನಂತರ ಅಲ್ಲಿ ಪರಿಷೆ ಪ್ರಾರಂಭವಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ದೇವಾಲಯವನ್ನು ಉದ್ಧಾರ ಮಾಡಬೇಕು ಎಂಬುದಾಗಿ ರಾಮಣ್ಣ ಹಾಗೂ ತಮ್ಮ ಕುಟುಂಬಸ್ಥರು ಎಲ್ಲ ಭಕ್ತಾದಿಗಳು ಸಹ ಸೇರಿ ಈ ದೇವಾಲಯವನ್ನು ಇನ್ನಷ್ಟು ಉದ್ಧಾರವನ್ನು ಮಾಡ್ತಾರೆ. ಇಲ್ಲಿ ಗಣಪತಿಯನ್ನು ಹಾಗೂ ಸುಬ್ರಹ್ಮಣ್ಯರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿರುವಂತಹ ಗಣಪತಿ ಸುಬ್ರಹ್ಮಣ್ಯ ಕೂಡ ಐವತ್ತು ವರ್ಷ ಹಳೇದು. ಅದಕ್ಕೆ ಪ್ರತಿಷ್ಠಾಪನೆ ಆಗಲಿಕ್ಕೆ ಜಾಗ ಇಲ್ಲ ಅಂತ ಜಲಾಧಿವಾಸದಲ್ಲಿತ್ತು. ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಕೂಡ ಸುಂದರ ಮೂರ್ತಿಗಳಾಗಿರುತ್ತೆ. ಅದಾದ ಮೇಲೆ ಸತ್ಯನಾರಾಯಣ, ಆಂಜನೇಯ, ಮತ್ತೆ ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷ ದೇವತೆ ಅಂದರೆ ಅಷ್ಟಲಕ್ಷ್ಮಿ ಅಂತ. ಒಂದೇ ಶಿಲೆಯಲ್ಲಿ ಎಂಟು ಲಕ್ಷ್ಮಿಯನ್ನ ಕೆತ್ತನೆ ಮಾಡಿರ್ತಾರೆ. ಅದೇ ಶಿಲೆಯ ಹಿಂದೆಗಡೆಯೇ ಕಾಮಧೇನು ಹಾಗೂ ಕಲ್ಪವೃಕ್ಷ. ಏಕಶಿಲೆಯಲ್ಲಿ ಅಷ್ಟಲಕ್ಷ್ಮಿಯರು, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಒಂದೇ ಶಿಲೆಯಲ್ಲಿ ಇರುವಂತಹದ್ದು. ಇಷ್ಟು ದೇವತೆಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆನಂತರ ಎರಡು ಸಾವಿರದ ಐದರಲ್ಲಿ ನಾವು ನೋಡ್ತಕ್ಕಂತಹ ಈಶ್ವರನನ್ನು ಪ್ರತಿಷ್ಠಾಪನೆಯಾಗತ್ತೆ. ಈ ಈಶ್ವರ ಹೆಸರು ವೃಷಭೇಶ್ವರ ಅಂತ. ಅಂದರೆ ಸಾಮಾನ್ಯ ಎಲ್ಲ ದೇವಸ್ಥಾನದಲ್ಲಿ ತಾವು ನೋಡಿರ್ಬೋದು, ಈಶ್ವರನ ಎದುರುಗಡೆ ಅಂದರೆ ಈಶ್ವರನ ಮುಂದಕ್ಕೆ ನಂದಿ ಇರುತ್ತೆ, ಈಶ್ವರನ ಮುಖ ಮಾಡಿ ನಂದಿನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದರೆ ಇಡೀ ಭಾರತ ದೇಶದಲ್ಲೇ ನಾಲ್ಕೇ ನಾಲ್ಕು ದೇವಸ್ಥಾನದಲ್ಲಿ ಮಾತ್ರ ಈ ರೀತಿಯಾಗಿರ್ತಕ್ಕಂತಹ ಒಂದು ಪ್ರತೀತಿ ಇದೆ. ಅಂದರೆ ಬಸವಣ್ಣ ಮೇಲೆ ಬಸವಣ್ಣನ ಮೇಲೆ ಈಶ್ವರನನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅಂದರೆ ಯಾವ ರೀತಿಯಾಗಿ ಅಂದರೆ ಸಾಕ್ಷಾತ್ ಪರಮೇಶ್ವರ ಬಸವಣ್ಣನ ಲಾಳಗಳನ್ನು ಹಿಡಿದು ತಾನು ಸಂಚಾರ ಮಾಡ್ತಿರ್ತಾನೆ ಎಂಬುದಾಗಿ ಹೇಳುವಂತಹ ಒಂದು ಪ್ರತೀತಿ. ಆದ್ದರಿಂದ ಇದಕ್ಕೆ ವೃಷಭೇಶ್ವರ, ವೃಷಭ ವಾಹನದ ಮೇಲೆ ಕುಳಿತಿರುವಂತಹ ಈಶ್ವರ ಎಂಬುದಾಗಿ ಪ್ರತೀತಿ. ಹಾಗಾಗಿ ವೃಷಭೇಶ್ವರ ಹಾಗೂ ಪ್ರಸನ್ನ ಪಾರ್ವತಿಯನ್ನು ಎರಡು ಸಾವಿರದ ಐದರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಾಯಿಬಾಬಾ ಪ್ರತಿಷ್ಠಾಪನೆ ಕೂಡ ಇಲ್ಲಾಗಿದೆ. ಪ್ರತಿ ತಿಂಗಳು ಪೌರ್ಣಮಿಯ ದಿನ ಸತ್ಯನಾರಾಯಣ ಪೂಜೆಯಾಗತ್ತೆ. ಹಾಗೆ ಚೌತಿಯ ದಿನ ಸಂಕಷ್ಟಹರ ಪೂಜೆಯಾಗತ್ತೆ. ಮತ್ತೆ ವಿಶೇಷ, ನಮಗೆ ಪ್ರತಿ ಸೋಮವಾರ ಈಶ್ವರನಿಗೆ ಹಾಗೂ ಬಸವಣ್ಣನಿಗೆ ರುದ್ರಾಭಿಷೇಕದ ಕಾರ್ಯಕ್ರಮ ಆಗುತ್ತೆ. ಮತ್ತು ಶಿವರಾತ್ರಿಯಲ್ಲಿ ಎಲ್ಲ ಯಾಮದ ಪೂಜೆಗಳು ಮತ್ತು ವಿಶೇಷ ಕಾರ್ಯಕ್ರಮಗಳು ಸದಾಕಾಲ ಈ ದೇವಸ್ಥಾನದಲ್ಲಿ ನಡೀತಾ ಇರುತ್ತೆ. ಈ ದೇವಸ್ಥಾನ ಬಹಳ ಶಕ್ತಿಯುಕ್ತವಾಗಿರ್ತಕ್ಕಂತಹ ಬಸವಣ್ಣನನ್ನು ಹೊಂದಿದೆ. ಭಕ್ತರು ಬಂದು ಎಷ್ಟೋ ಜನ, ಸುಮಾರು ಈಗ ಒಂದು ಎರಡು ತಿಂಗಳ ಕೆಳಗೆ ಪಾಂಡುರಂಗ ಎನ್ನುವಂತಹ ಒಬ್ಬ ಭಕ್ತರು ತಮಗೆ ಎಷ್ಟೋ ಆಸ್ತಿಗಳು ಬರಬೇಕಿತ್ತು. ಅವ್ರು ಯಾರೋ ಹೇಳಿದ್ರಂತೆ ಈ ರೀತಿ ಬಸವಣ್ಣನಿಗೆ ಅಭಿಷೇಕ ಮಾಡಿಸಿದರೆ ಆಗತ್ತೆ ಅಂತ. ಅವರು ಕೇವಲ ಒಂದು ವಾರ ಅಭಿಷೇಕ ಮಾಡಿಸ್ತೀನಿ ಅಂತ ಸಂಕಲ್ಪ ಮಾಡಿದ್ರು. ಇಲ್ಲಿಗೆ ಬಂದು ಅವರು ಸಂಕಲ್ಪ ಮಾಡಿದ ತಕ್ಷಣ ಅವರ ಎಲ್ಲ ಆಸೆಯು ನೆರವೇರಿತು. ಎಷ್ಟೋ ವರ್ಷಗಳಿಂದ ನಿಂತಿರ್ತಕ್ಕಂತಹ ಕೆಲಸವೂ ಕೂಡ ಸುಸೂತ್ರವಾಗಿ ನಡೆದಿದೆ ಅವರಿಗೆ. ಹಾಗಾಗಿ ಅವರು ಐದು ವಾರಗಳ ಸಂಕಲ್ಪ ಮಾಡಿ ಐದು ವಾರಗಳ ಕಾಲ ಬಸವಣ್ಣನಿಗೆ ಅಭಿಷೇಕ ಮಾಡಿದ್ರು. ಈ ರೀತಿ ಅವರ ಉದಾಹರಣೆ ಅಷ್ಟೇ, ಎಷ್ಟೋ ಭಕ್ತರು ತಾವು ಇಲ್ಲಿ ಬಂದು ತಮ್ಮ ಎಲ್ಲ ಆಸೆಗಳನ್ನು ಈಡೇರಿಸ್ಕೊಂಡಿದ್ದಾರೆ, ಹರಕೆ ಮಾಡ್ಕೊಂಡು ಹೋಗ್ತಾರೆ. ತಕ್ಷಣ ಕೆಲವೇ ಒಂದು ತಿಂಗಳುಗಳಲ್ಲಾಗಿರ್ಬೋದು, ವಾರಗಳಲ್ಲಾಗಿರ್ಬೋದು ಅವರಿಗೆ ಅವರ ಕೆಲಸ ಆಗಿದೆ. ಈ ರೀತಿಯಾಗಿ ಈ ಒಂದು ದೇವಸ್ಥಾನ ಈ ಒಂದು ಶಂಕರಪುರದಲ್ಲಿದೆ. ಎಲ್ಲ ಭಕ್ತಾದಿಗಳು ಸಹ ಈ ದೇವಸ್ಥಾನಕ್ಕೆ ಆಗಮಿಸಿ, ತುಂಬ ಪುರಾತನವಾಗಿರುವಂತಹ ದೇವಸ್ಥೆ. ಇಲ್ಲಿ ನಾವೇನು ನೋಡ್ತಾ ಇದ್ದೇವೆ ಕಟ್ಟಡ, ಇದರ ಒಳಗೆ ಕೂಡ ಕಂಬಗಳಿದೆ. ಆ ಕಂಬಗಳ ಮೇಲೆ ನಾವು ಈ ರೀತಿ ಟೈಲ್ಸನ್ನು ಹಾಕಿ ಪ್ರತಿಷ್ಠಾಪನೆ ಮಾಡಿರುವಂತಹದ್ದು. ಅಂದರೆ ಈ ಕಂಬನ್ನ ಯಾರಾದರೂ ಆರ್ಕಿಯಾಲಜಿಸ್ಟ್ ಬಂದು ನೋಡು ಹೇಳಿದರೆ ಅವರೇ ಹೇಳ್ತಾರೆ ಇದಕ್ಕೆ ಸುಮಾರು ಐನೂರು ವರ್ಷದ ಇತಿಹಾಸ ಇದೆ ಅಂತ. ಹಾಗಾಗಿ ಅಂತಹ ಪುರಾತನ ದೇವಸ್ಥಾನಕ್ಕೆ ಎಲ್ಲ ವೀಕ್ಷಕ ವೀಕ್ಷಕರು ಸಹ ಬಂದು ಆ ಬಸವಣ್ಣನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಮೂವತ್ತು ವರ್ಷಗಳಿಂದ ನಮ್ಮ ತಂದೆಯವರಾಗಿರ್ತಕ್ಕಂತಹ ಮಂಜುನಾಥ ಶಾಸ್ತ್ರಿಗಳು ದೇವಸ್ಥಾನವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾವು ಉಪಪ್ರಧಾನ ಅರ್ಚಕರಾಗಿ ನಾನು ಕಶ್ಯಪ ಶರ್ಮ, ಹಾಗೆ ಶ್ರೀಧರ ಮೂರ್ತಿಗಳು, ನರಸಿಂಹ, ಈ ರೀತಿ ಸುಮಾರು ಜನ, ಕಾರ್ತಿಕ್ ಅಂತವರಾಗಿರ್ಬೋದು ಅಥವಾ ಮಂಜುನಾಥ ಶರ್ಮರಾಗಿರ್ಬೋದು, ಎಲ್ಲರೂ ಸಹ, ಲೋಕೇಶ್ ಶರ್ಮ, ನಾಗರಾಜ ಶರ್ಮ, ಎಲ್ಲರೂ ಈ ದೇವಸ್ಥಾನದಲ್ಲಿ ವೇಣು ಆಗಿರ್ಬೋದು, ಎಲ್ಲರೂ ಅತ್ಯಂತ ತಮ್ಮ ಶ್ರದ್ಧಾಭಕ್ತಿಗಳಿಂದ ದೇವರಿಗೆ ಒಂದು ಸೇವೆಯನ್ನು ಸಲ್ಲಿಸಿ ಈಗ ಜೀವನದಲ್ಲಿ ಬಹಳ ಸಂತೋಷವಾಗಿದ್ದಾರೆ. ಆ ಸಂತೋಷಕ್ಕೆ ಹಾಗೂ ಉತ್ತಮವಾಗಿರ್ತಕ್ಕಂತಹ ಸ್ಥಾನಕ್ಕೆ ಒಂದು ಬುಡ ಯಾವುದು ಅಥವಾ ಯಾವುದು ಕಾರಣ ಅಂತಂದರೆ ನಮ್ಮ ಬಸವಣ್ಣನೇ. ಹಾಗಾಗಿ ಬಸವಣ್ಣನ ಅನುಗ್ರಹ ಎಲ್ಲರ ವೀಕ್ಷಕರ ಮೇಲಿರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಹರ ನಮಃ ಪಾರ್ವತಿ ಪತಗೇ.
ಇಂದಿನ ದಿವ್ಯ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ದೇವರ ದರ್ಶನ ಪಡೆದು ನೀವೆಲ್ಲರೂ ಪುನೀತರಾಗಿದ್ದೀರಾ ಅಂತ ಭಾವಿಸ್ತಾ ಮುಂದೆ ಇಂಥದ್ದೇ ಒಂದು ಪುರಾತನ ದೇವಾಲಯದಲ್ಲಿ ದೇವರ ದರ್ಶನವನ್ನ ಪಡೆಯೋಣ. ಧನ್ಯವಾದಗಳು.